ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಮ್ಮ ರಾಜ್ಯ ರಾಜಕೀಯದಲ್ಲಾಗ್ತಾ ಇರುವಂತಹ ಪ್ರಮುಖ ಬೆಳವಣಿಗೆಗಳ ಬಗ್ಗೆ ಗಮನ ಹರಿಸಿ ನೋಡೋದಾದ್ರೆ, ಅದರಲ್ಲೂ BJP ಹಾಗೆ RSS ವಿಚಾರದಲ್ಲಿ ಆಂತರಿಕ ಬೆಳವಣಿಗೆಗಳು ಏನಾಗ್ತಾ ಇದೆ, ಇದು ಪಕ್ಷದ ಮೇಲೆ ಯಾವ ರೀತಿಯಾದಂತಹ ಎಫೆಕ್ಟ್ ಉಂಟು ಮಾಡಬಹುದು, ಜನರ ಅಭಿಪ್ರಾಯ ಏನು, ಪಕ್ಷದ ಕಾರ್ಯಕರ್ತರಲ್ಲೇ ಯಾವ ರೀತಿಯ ಅಸಮಾಧಾನ ಇದೆ, ಇದೆಲ್ಲದರ ಬಗ್ಗೆ ಹೇಳೋದಾದ್ರೆ ನಿಮಗೆ ಗೊತ್ತೇ ಇದೆ, ಇದನ್ನೇನು ನಾವೇ ಹೇಳ್ಬೇಕು ಅಂತ ಏನಿಲ್ಲ, ಜನರಿಗೂ ಗೊತ್ತು, ಕೆಲವು ಪಕ್ಷದ ಕಾರ್ಯಕರ್ತರು ಕೂಡ ಇದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ BJP ಯಲ್ಲಿ ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೆ ಮತ್ತೊಂದು ನ್ಯಾಯ ಅನ್ನೋ ನಿಯಮ ಏನಾದ್ರೂ ಇದೆಯಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ತಮ್ಮವರ ಹಿತದೃಷ್ಟಿ ಕಾಪಾಡ್ಕೊಳ್ಳೋದಕ್ಕೆ ಪಕ್ಷದ ನಿಯತ್ತಿನ ಸಿಪಾಯಿಗಳನ್ನೇ ಮೂಲೆ ಗುಂಪು ಮಾಡಲಾಗ್ತಾ ಇದೆಯಾ? ಈ ರೀತಿ ಪ್ರಶ್ನೆಗಳು ಇತ್ತೀಚಿನ ದಿನಗಳಲ್ಲಿ BJP ಕಾರ್ಯಕರ್ತರ ವಲಯದಲ್ಲೇ ವ್ಯಕ್ತವಾಗ್ತಾ ಇರೋ ಮಾತು. ಲೋಕಸಭಾ ಚುನಾವಣೆಯ ಪ್ರಕ್ರಿಯೆಯಿಂದ ಹಿಡಿದು ವಿಧಾನ ಪರಿಷತ್ ಚುನಾವಣೆ ತನಕ ಸುಮಾರು ಒಂದು ತಿಂಗಳಲ್ಲಿ ಸಂಘ ಪರಿವಾರದ ಹಿನ್ನೆಲೆಯ ಇಬ್ಬರು ಹಿರಿಯ ನಾಯಕರನ್ನ BJP ತನ್ನ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಿದೆ. ಹಾಗಾದ್ರೆ ಕಾಂಗ್ರೆಸ್ನ ಕೆಲವು ನಾಯಕರು ಹೇಳ್ತಾ ಇರೋ ಹಾಗೆ BJP ಯ ಮಾತೃ ಸಂಘಟನೆ RSS ಹಿಡಿತ BJP ಮೇಲೆ ಕೈತಪ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಮಾಜಿ ಸಚಿವ, ಹಿರಿಯ BJP ಮುಖಂಡ KS Eshwarappa ಹಾಗೆ ಮೂರು ಬಾರಿಯ ಶಾಸಕ ಕೆ Raghupathi Bhat ಅವರನ್ನ BJP ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಇದಕ್ಕೆ ಕಾರಣ ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ವಿರುದ್ಧ ಕಣದಲ್ಲಿದ್ದ ಆರೋಪ. ಈಶ್ವರಪ್ಪನವರು Shivamogga ಲೋಕಸಭಾ ಕ್ಷೇತ್ರದಿಂದ ಹಾಗೆ Raghupathi Bhat ಅವರು ಪರಿಷತ್ ಚುನಾವಣೆಗೆ ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಕಣದಲ್ಲಿದ್ದಾರೆ. ಈಶ್ವರಪ್ಪನವರ ಉಚ್ಚಾಟನೆ ಹಿನ್ನೆಲೆಯನ್ನ ಒಂದ್ಸಲ ಅವಲೋಕನ ಮಾಡೋದಾದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Shivamogga ನಗರ ಕ್ಷೇತ್ರದಿಂದ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. BJP High Command ಮಾತಿಗೆ ಬೆಲೆ ಕೊಟ್ಟು ಅವರು ಸ್ಪರ್ಧಾ ಕಣದಿಂದ ಹಿಂದೆ ಸರಿದಿದ್ರು. Shivamogga ಅಸೆಂಬ್ಲಿಯಲ್ಲಿ BJP ಯ ಎಸ್ ಎನ್ ಚನ್ನಬಸಪ್ಪ ಇಪ್ಪತ್ತೇಳು ಸಾವಿರದ ಆರ್ನೂರ ಎಪ್ಪತ್ನಾಲ್ಕು ಮತಗಳ ಅಂತರದಿಂದ ಗೆದ್ರು. ಅಂದ್ರೆ ಅದರಲ್ಲಿ ಈಶ್ವರಪ್ಪನವರ ಪ್ರಚಾರದ ಕೊಡುಗೆಯನ್ನ ನಾವಿಲ್ಲಿ ಕನ್ಸಿಡರ್ ಮಾಡಲೇಬೇಕು. ಬರೀ Shivamogga ಪ್ರಚಾರಕ್ಕೆ ಸೀಮಿತವಾಗದ ಈಶ್ವರಪ್ಪನವರು ರಾಜ್ಯವ್ಯಾಪಿ ಪ್ರವಾಸವನ್ನ ಮಾಡಿದ್ರು. ಇದಾದ ಮೇಲೆ ಪುತ್ರ ಕಾಂತೇಶ್ಗಾಗಿ ಹಾವೇರಿ ಲೋಕಸಭಾ ಕ್ಷೇತ್ರದ BJP ಟಿಕೆಟ್ಗೆ ತುಂಬಾನೇ ಪ್ರಯತ್ನ ಪಟ್ರು. ಇವರ ಪ್ರಯತ್ನಕ್ಕೆ ಭರವಸೆಯ ಮೊಳಕೆ ಹಾಕಿದೆ ಯಡಿಯೂರಪ್ಪನವರು. ಇವರನ್ನೇ ನಂಬ್ಕೊಂಡಿದ್ದಂತ ಈಶ್ವರಪ್ಪ ಹಾಗೆ ಕಾಂತೇಶ್ಗೆ ಇಲ್ಲೂ ಕೂಡ ಬಯಸಿದ್ದು ಸಿಗ್ಲೇ ಇಲ್ಲ. ಇವರಿಬ್ರು ನೇರವಾಗಿ ಯಡಿಯೂರಪ್ಪನವರ ಮೇಲೆ ಬಹಿರಂಗವಾಗಿಯೇ ಆರೋಪಗಳನ್ನ ಮಾಡಿದ್ರು, ಅಸಮಾಧಾನವನ್ನ ಹೊರಹಾಕಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೆಲ್ಲವೂ ಆದ್ಮೇಲೆ ಏನಾಯ್ತು ನೀವೇ ನೋಡಿದ್ರಿ. ಈಶ್ವರಪ್ಪನವರು ಈಗ Shivamogga ಲೋಕಸಭಾ ಎಲೆಕ್ಷನ್ ನಲ್ಲಿ ಪಕ್ಷೇತರರಾಗಿ ಕಣಕ್ಕಿಳಿದಿದ್ದಾರೆ. ಅಷ್ಟು ವರ್ಷ ಪಕ್ಷದಲ್ಲಿ ಇತ್ಕೊಂಡು ಒಂದ್ ರೀತಿ ಜೋಡೆತ್ತುಗಳ ರೀತಿ ಯಡಿಯೂರಪ್ಪನವರ ಜೊತೆ ನಿಂತು ಹೋರಾಟಗಳಲ್ಲಿ ಭಾಗಿಯಾಗಿ BJP ಪಕ್ಷವನ್ನ ಕಟ್ಟಿ ಬೆಳೆಸಿದ ಈಶ್ವರಪ್ಪನವರನ್ನೇ ಇಲ್ಲಿ BJP ಮೂಲೆ ಗುಂಪು ಮಾಡ್ತು. ಇನ್ನು ಕಳೆದ ಅಸೆಂಬ್ಲಿ ಚುನಾವಣೆಯನ್ನ ಇಲ್ಲಿ ಗಮನಿಸಿ ಹೇಳೋದಾದ್ರೆ, ಇದೇ ರೀತಿ ಪರಿಸ್ಥಿತಿಯನ್ನ ಫೇಸ್ ಮಾಡಿದವರು Udupi ಯ Raghupathi Bhat ಅವರು. ಇವರಿಗೆ ಟಿಕೆಟ್ ನಿರಾಕರಿಸಿದ್ದಕ್ಕೆ ಸಕಾರಣ ಯಾವುದು ಇರಲೇ ಇಲ್ಲ. ಜಿಲ್ಲೆಯಲ್ಲಿ ಒಬ್ರು ಬ್ರಾಹ್ಮಣ ಸಮುದಾಯದವರಿಗೆ ಟಿಕೆಟ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ Raghupathi Bhat ಅವರಿಗೆ ಟಿಕೆಟ್ ಕೈ ತಪ್ಪಿತು. ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮೊದ್ಮೊದ್ಲು ಕಣ್ಣೀರು ಹಾಕಿದ್ದ Raghupathi Bhat ಅವರು ನಂತರ ಸಮಾಧಾನ ಮಾಡ್ಕೊಂಡ್ರು. ಆಗ ಯಾವುದೇ ಬಂಡಾಯದ ಸೂಚನೆಯನ್ನು ಕೂಡ ಕೊಡ್ಲಿಲ್ಲ. ಪಕ್ಷದ ತೀರ್ಮಾನಕ್ಕೆ ತಲೆ ಬಾಗ್ತೀನಿ ಅಂತ ಹೇಳಿದ್ರು. ಜೊತೆಗೆ ತನ್ನ ಎದುರೇ ಬೆಳೆದಿದ್ದ ಯಶ್ಪಾಲ್ ಸುವರ್ಣ ಅವರ ಬೆನ್ನಿಗೆ ನಿಂತು ಅವರನ್ನ ದಡ ಸೇರಿಸಿದ್ರು. ಮೊನ್ಮೊನ್ನೆ ತನಕ Udupi ಯ BJP ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೆ Shivamogga ದ ರಾಘವೇಂದ್ರ ಅವರ ಪರ ಪ್ರಚಾರವನ್ನ ಮಾಡಿದ್ದ ರಘುಪತಿ ಭಟ್ರು ಎಂಎಲ್ಎ ಟಿಕೆಟ್ ಕೈತಪ್ಪಿದ ಮೇಲೆ ಪರಿಷತ್ ಟಿಕೆಟ್ನ ಆಕಾಂಕ್ಷಿಯಾಗಿದ್ದಿರಬಹುದು. ಕೊಟ್ಟ ಮಾತು ನಡೆಯದೇ ಇದ್ದಾಗ ಭಟ್ರು ಬಂಡಾಯವನ್ನ ಸಾರಿದ್ರು. ಮೂರು ವಾರದ ಕೆಳಗಡೆ BJP ಲೋಕಸಭಾ ಅಭ್ಯರ್ಥಿ ಪರ ಪ್ರಚಾರ ನಡೆಸ್ತಾ ಇದ್ದ ರಘುಪತಿ ಭಟ್ ಈಗ ಪಕ್ಷದಿಂದಲೇ ಉಚ್ಚಾಟನೆಗೊಂಡಿದ್ದಾರೆ. ಈಶ್ವರಪ್ಪನವರನ್ನಾಗ್ಲಿ ಅಥವಾ ರಘುಪತಿ ಭಟ್ರನ್ನಾಗ್ಲಿ BJP ಯಲ್ಲಿ ಉಳಿಸಿಕೊಳ್ಬೇಕು ಅನ್ನೋ ಆತ್ಮಸಾಕ್ಷಿ ಪಕ್ಷದ ನಾಯಕರಿಗೆ ಇತ್ತೋ ಇಲ್ವೋ ಗೊತ್ತಿಲ್ಲ. ಈಶ್ವರಪ್ಪನವರನ್ನ ದೆಹಲಿಗೆ ಕರೆಸ್ಕೊಂಡು ಅಮಿತ್ ಶಾ ಭೇಟಿಯಾಗದೆ ಅವಮಾನ ಮಾಡಿ ಕಳಿಸಿದ್ರು. ಅಮಿತ್ ಶಾ ಅಂದು ದೆಹಲಿಯಲ್ಲಿ ಈಶ್ವರಪ್ಪನವರನ್ನ ಮನವೊಲಿಸಿದಿದ್ರೆ ಅವರು ಕಣದಿಂದ ಹಿಂದಕ್ಕೆ ಸರಿಯೋ ಸಾಧ್ಯತೆ ಇರ್ತಿತ್ತೋ ಏನೋ. ಅದೇ ರೀತಿ ರಘುಪತಿ ಭಟ್ರನ್ನ ಕೂಡ ಸಮಾಧಾನ ಮಾಡ್ಬೋದಾಗಿತ್ತು. ಅಂದ್ರೆ ಅವರನ್ನ ಬಹಳವಾಗಿ ಗೌರವಿಸೋ ಯಡಿಯೂರಪ್ಪ ಅವರು ಕರೆಸಿ ಅವರನ್ನ ಮಾತನಾಡಿದಿದ್ರೆ ಅವರು ಬಂಡಾಯವಾಗಿ ಕಣದಿಂದ ಹಿಂದೆ ಸರಿಯೋ ಚಾನ್ಸಸ್ ಕೂಡ ಇರ್ತಿತ್ತೋ ಏನೋ. ಆದ್ರೆ ನಿಜವಾದ ಯಾವ BJP ಯ ಮನಸ್ಸುಗಳು ಕೂಡ ಈ ಇಬ್ಬರು ಕಟ್ಟ ಸಂಘ ಪರಿವಾರದ ಹಿನ್ನೆಲೆಯುಳ್ಳ ನಾಯಕರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳೋ ಕೆಲಸವನ್ನ ಮಾಡ್ಲೇ ಇಲ್ಲ. ತನ್ನ ಸ್ಥಾನಮಾನ ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ಯಡಿಯೂರಪ್ಪ ಹೊಸ ಪಕ್ಷವನ್ನ ಹುಟ್ಟು ಹಾಕಿ BJP ಗೆ ಸಡ್ಡು ಹೊಡೆದಿದ್ರು. ಆದ್ರೆ ಪಕ್ಷವೇ ಸರ್ವಸ್ವ ಅಂತ ಹೇಳ್ತಾ ಇದ್ದ ಈಶ್ವರಪ್ಪ, ರಘುಪತಿ ಭಟ್ ಆರು ವರ್ಷಗಳ ಕಾಲ BJP ಯಿಂದ ಉಚ್ಚಾಟನೆಗೊಂಡಿದ್ದಾರೆ. ಹೀಗಾಗಿ ಸಾಮಾನ್ಯ BJP ಕಾರ್ಯಕರ್ತರಲ್ಲಿ ಕಾಡ್ತಾ ಇರೋ ಪ್ರಶ್ನೆ, ಕರ್ನಾಟಕದ BJP ಯಲ್ಲಿ ಏನಾಗ್ತಿದೆ ಅನ್ನೋದು. ರಾಜ್ಯ BJP ಘಟಕ ಮುಂಬರೋ ತಿಂಗಳಲ್ಲಿ ಬಹುಶಃ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪುನಶ್ಚೇತನ ಕಾಣೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ರಾಜ್ಯ ಘಟಕದ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಅವರ ದಿಢೀರ್ ನಿರ್ಗಮನ ಮುಂಬರೋ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಬದಲಾವಣೆಗಳನ್ನ ಸೂಚಿಸ್ತಾ ಇದೆ. ರಾಜ್ಯ BJP ಯಲ್ಲಿ ಎರಡು ಶಕ್ತಿಗಳಾದ BL Santhosh ಹಾಗೆ BS Yediyurappa ಇಬ್ಬರನ್ನೂ ಬದಿಗೆ ಸರಿಸಿ ಸಂಸತ್ ಚುನಾವಣಾ ಫಲಿತಾಂಶದ ನಂತರ ದೊಡ್ಡ ಮಟ್ಟದಲ್ಲೇ ಬದಲಾವಣೆಗಳನ್ನ ಜಾರಿಗೆ ತರೋ ನಿರೀಕ್ಷೆ ಇದೆ. BJP ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಹದಿನೈದರಿಂದ ಹದಿನಾರು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಲಾಗ್ತಿದೆ. ಕಾಂಗ್ರೆಸ್ ಹನ್ನೆರಡರಿಂದ ಹದಿಮೂರು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇದೆ ಅಂತ ಇನ್ಸೈಡ್ ರಿಪೋರ್ಟ್ ಕೆಲವೊಂದು ಮಾಹಿತಿ ಕೊಡ್ತಾ ಇದೆ. ಸೊ BJP ಕೇಂದ್ರ ನಾಯಕತ್ವ ಹರಿಯಾಣ ಮತ್ತು ಮಧ್ಯಪ್ರದೇಶದಲ್ಲಿ ನಾಯಕತ್ವದ ಬದಲಾವಣೆಗೆ ಕೆಲಸ ಮಾಡ್ತಾ ಇದೆ. ಇದು ಪಕ್ಷ ರಾಷ್ಟ್ರೀಯವಾಗಿ ತನ್ನನ್ನ ಬಲಪಡಿಸೋದಕ್ಕೆ ಟ್ರೈ ಮಾಡ್ತಾ ಇದೆ ಅನ್ನೋದರ ಸೂಚನೆ ಅಂತ ಹೇಳ್ಬೋದು. ಎನ್ ಡಿ ಎ ಪಾಲುದಾರ ಜೆಡಿಎಸ್ ಎದುರಿಸ್ತಾ ಇರೋ ಪ್ರಸ್ತುತ ಸವಾಲುಗಳು ಅಲ್ಪಾವಧಿಯಲ್ಲಿ BJP ಗೆ ಒಂದಷ್ಟು ಅನಾನುಕೂಲ ಉಂಟು ಮಾಡಬಹುದು. ಆದ್ರೆ ನಾವು ಭವಿಷ್ಯದಲ್ಲಿ ಬಲಶಾಲಿ ಆಗ್ತೀವಿ ಅಂತ ಕೆಲವೊಂದಿಷ್ಟು BJP ನಾಯಕರು ಹೇಳ್ಕೊಳ್ತಾ ಇದ್ದಾರೆ. ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ಳೋ BJP ಕಳೆದ ಕೆಲವು ತಿಂಗಳಲ್ಲಿ ಅಶಿಸ್ತು ಮತ್ತು ಬಂಡಾಯವನ್ನ ಕಂಡಿದೆ. ಕೇಂದ್ರ ನಾಯಕತ್ವ ಈ ಎಲ್ಲವನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡೇ ಇರುತ್ತೆ. ಜಾತಿ ಸವಾಲುಗಳು ಹಾಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪ್ರಬಲ ಅಸ್ತಿತ್ವ ಪಕ್ಷವನ್ನ ಪುನರುಜ್ಜೀವನಗೊಳಿಸೋದಕ್ಕೆ ಚಿಂತನೆಗೆ ಇದೊಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇಲ್ಲಿ ತನಕ ಕರ್ನಾಟಕದಲ್ಲಿ ತ್ರಿಕೋನ ಸ್ಪರ್ಧೆ ಇತ್ತು. ಆದ್ರೆ ಜೆಡಿಎಸ್ ದುರ್ಬಲಗೊಂಡಿರುವುದರಿಂದ ಮುಂದಿನ ದಿನಗಳಲ್ಲಿ BJP ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಹಣಾಹಣಿ ಏರ್ಪಡಬಹುದು. ಆ ಬದಲಾವಣೆಗೆ ಪಕ್ಷ ರೆಡಿ ಆಗ್ತಾ ಇದೆ ಅಂತ ಪಕ್ಷದ ಮುಖಂಡರೇ ಹೇಳ್ತಾ ಇದ್ದಾರೆ. ಸೊ BJP ಕೇಂದ್ರ ನಾಯಕತ್ವ ಈಗ ಕರ್ನಾಟಕದತ್ತ ಹೆಚ್ಚು ಸ್ಪಷ್ಟವಾಗಿ ನೋಡ್ತಾ ಇದೆ. ಕೆಲವು ನಾಯಕರು ತಮ್ಮದೇ ಆದ ಹಿಡನ್ ಅಜೆಂಡಾಗಳೊಂದಿಗೆ ದೆಹಲಿಗೆ ಕೊಂಡೊಯ್ತಾ ಇರುವಂತಹ ಸುಳ್ಳು ಹಾಗೆ ಅರ್ಧ ಸತ್ಯಗಳ ಬಲೆಗೆ ಬೀಳೋದಿಲ್ಲ ಅಂತ ಕೂಡ ಕೆಲವರು ನಾಯಕರು ಹೇಳ್ತಾ ಇದ್ರು. ಅದು ಅಷ್ಟೇ ನಿಜಾನ ಇಲ್ವಾ ನೀವೇ ನೋಡ್ತಾ ಇದ್ದೀರಾ. ಯಾಕಂದ್ರೆ ಈ ಲೋಕಸಭಾ ಎಲೆಕ್ಷನ್ ನಲ್ಲೇ ಅಭ್ಯರ್ಥಿಗಳ ಆಯ್ಕೆ ಆಗಿರ್ಬಹುದು, ಪಕ್ಷದಲ್ಲಾದಂಥ ಬಂಡಾಯದ ವಿಚಾರ ಆಗಿರ್ಬೋದು, ಈಗ ವಿಧಾನ ಪರಿಷತ್ ಚುನಾವಣೆಗೆ BJP ತೆಗೆದುಕೊಂಡಂತ ನಿರ್ಧಾರಗಳಾಗಿರ್ಬೋದು, ಇದೆಲ್ಲವೂ ಕೂಡ ಕಣ್ಮುಂದೆ ಇದೆ. ಸೊ ಇದನ್ನ ಹೈಕಮಾಂಡ್ ಯಾವ ರೀತಿ ಸ್ವೀಕಾರ ಮಾಡುತ್ತೆ, ಅದು ಎಲೆಕ್ಷನ್ ರಿಸಲ್ಟ್ ಆದ್ಮೇಲೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ತದನಂತರವಷ್ಟೇ ರಾಜ್ಯದಲ್ಲಿ ರಾಜ್ಯ BJP ಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು. ಸೊ ನಿಮ್ಗೆ ಅನ್ಸುತ್ತೆ ರಾಜ್ಯ BJP ಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆ ಜೊತೆಗೆ RSS ಹಿಡಿತ ಕೈ ತಪ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ.